ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಚಿತ್ರನಟ ಡಾಕ್ಟರ್ ವಿಷ್ಣುವರ್ಧನ್ ಜನ್ಮದಿನ ಭಾವಚಿತ್ರಕ್ಕೆ ಹಾಲೆರೆದ ಅಭಿಮಾನಿಗಳು. ಕನ್ನಡ ಚಿತ್ರರಂಗದ ಹಿರಿಯ ನಟ ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ಜನ್ಮದಿನವನ್ನು ಭಾವಚಿತ್ರಕ್ಕೆ ಹಾಲೆರೆಯುವ ಮೂಲಕ ಅಭಿಮಾನಿಗಳು ಆಚರಣೆಯನ್ನು ಮಾಡಿದ್ದಾರೆ. Bagalkot ಜಿಲ್ಲೆಯ ಇಳಕಲ್ಲದ ಶ್ರೀನಿವಾಸ್ ಚಿತ್ರಮಂದಿರ ಹತ್ತಿರ ಇರುವ ಡಾಕ್ಟರ್ ವಿಷ್ಣುವರ್ಧನ್ ಸರ್ಕಲ್ದಲ್ಲಿ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಹಾಲೆರೆದು ಅಭಿಮಾನಿಗಳು ಅಭಿಮಾನವನ್ನು ಮೆರೆದಿದ್ದಾರೆ. ವಿಷ್ಣು ಸೇನಾ ಸಮಿತಿ ಜಿಲ್ಲಾಧ್ಯಕ್ಷ ಚಂದ್ರು ಅಪ್ಪಾಜಿ, ಉಪಾಧ್ಯಕ್ಷ ಗುರು ಉಗಾರ್, ಆಶಾದೀಪ ಸೇವಾ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ರಘು ಹುಬ್ಬಳ್ಳಿ, ಪರಶುರಾಮ್ ಪವಾರ್, ಉಮೇಶ್ ಬಾರಿಗಿಡದ್ ಸೇರಿದಂತೆ ಅಭಿಮಾನಿಗಳು ಇದ್ದರು. ನಂತರ ನವಜೀವನ ವೃದ್ಧಾಶ್ರಮದಲ್ಲಿ ಉಪಹಾರವನ್ನು ವಿತರಿಸಿದರು.
ಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಜಯ ನಮಃ ಪಾರ್ವತಿ ಮಹಾದೇವ.
ವಿಷ್ಣುದಾದ ಮಹಾರಾಜ್ ಕಿ ಜೈ.
ಜೈ.
ಡಾಕ್ಟರ್ ವಿಷ್ಣುದಾದ ಮಹಾರಾಜ್ ಕಿ
ಸಾಹಸ ಸಿಂಹ ವಿಷ್ಣುವರ್ಧನ್ ಆ, ಇವತ್ತು ಹುಟ್ಟಿನ ಇವತ್ತು ಜನ್ಮದಿನದ ಆ, ಇವತ್ತು ಜನ್ಮದಿನದ ಆ, ಆ, ಇವತ್ತು ಜನ್ಮದಿನ.
ಅಂಗವಾಗಿ
ಆ, ಇವತ್ತಿನ ದಿನ ಆ, ಕರ್ನಾಟಕ ರತ್ನ ಎಂದು ಮರಣೋತ್ತರ ಬಿರುದನ್ನ ಆ, ಸಿಕ್ತು. ಇದನ್ನೆಲ್ಲ ಬಹಳ ಸಂತೋಷ ಪಡುವಂಥದ ದಿನ ನಮ್ಮೆಲ್ಲರಿಗೂ.
ಪ್ರವೇಶ
ಆ, ಹಾಗಾಗಿ ಎಲ್ಲ ಕರ್ನಾಟಕಾದ್ಯಂತ ಸರ್ವರಿಗೂ ವಿಷ್ಣುವರ್ಧನ್ ಅವರ ಅಭಿಮಾನಿ ಬಳಗಕ್ಕೆ ಆ, ಈ ಒಂದು ಶುಭಾಶಯ ತಿಳಿಸೋಕೆ ತುಂಬಾ ಖುಷಿ.
ಮ್ಯಾಲೆ ಮ್ಯಾಲೆ ಮ್ಯಾಲೆ.
ಸರ್. ಏ ಮಗನ ಗಣ ಲೇ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.